ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನೇಲಿ ಏಕಾದಶಿ ಆಚರಣೆ ಯಾವ ರೀತಿ ಆಯಿತು, ಹಾಗೆ ಪಿತೃದೇವತೆಗಳು ಕೂಡ ಮನೆಗೆ ಬಂದಿದ್ದರು. ಜೊತೆಗೆ ನನಗೆ ಸ್ವಲ್ಪ ದೇವ್ರ ಬಗ್ಗೆ ಕೋಪ ಇತ್ತು, ರಾಯರ ಬಗ್ಗೆ, ಯಾಕೆ ಈ ಥರ ಎಲ್ಲ ಆಗ್ತಿದೆ ನಮ್ಮ ಸಮಾಜದಲ್ಲಿ ಅಂತ. ಅದನ್ನು ಕೂಡ ನಾನು ರಾಯರ ಹತ್ರ ದೇವ್ರ ಹತ್ರ ಒಪ್ಪಿಸಿದಾಗ ಯಾವ ರೀತಿಯೆಲ್ಲ ಭಗವಂತ ನನಗೆ ಸ್ಪಂದಿಸಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಸ್ವಲ್ಪ ತಡವಾಗಿ ಎದ್ದು ನಾನಿವತ್ತು ರಾಯರಿಗೆ ಸೇವೆನ ಸಲ್ಲಿಸಿದೆ. ಗುರುವಾರ ಹಾಗೂ ಏಕಾದಶಿ ದಿನಗಳಲ್ಲಿ ನಾನು ತಲೆಗೆ ಸ್ನಾನ ಮಾಡ್ತೀನಿ. ತಲೆಗೆ ಸ್ನಾನ ಮಾಡಿ ಬಂದು ಶುಚಿರ್ಭೂತವಾಗಿ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಹೊಸ್ದಾಗಿ ರಂಗೋಲಿ ಬಿಟ್ಟು ಅದದೇ ಜಾಗಕ್ಕೆ ದೇವ್ರನ್ನೆಲ್ಲ ಇಟ್ಟು ಬತ್ತಿಗಳನ್ನ ಬದಲಾಯಿಸ್ತೀನಿ. ತುಂಬ ಜನ ವಿಶೇಷ ದಿನಗಳಲ್ಲೂ ಹಳೆಯ ಬತ್ತಿಗೆ ತುಪ್ಪನೋ ಎಣ್ಣೆನೋ ಹಾಕಿ ಹಚ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ನಾನು ಎಷ್ಟೇ ಉರ್ದಿರಲಿ ಬತ್ತಿಗಳು, ಅದನ್ನು ತೆಗೆದು ಹೊಸದಾಗಿ ತುಪ್ಪದಿಂದ ಮಾಡಿಟ್ಕೊಂಡಿರ್ತೀನಿ. ಯಾವಾಗಲೂ ಬತ್ತಿಗಳು ಮನೇಲಿ ಸ್ಟಾಕ್ ಇರುತ್ತೆ. ಅದನ್ನು ಹಾಕಿ ಮತ್ತೆ ತುಪ್ಪ ಹಾಕಿ ರಾಯರಿಗೆ ದೀಪ ಹಚ್ಚಿ ಪ್ರಾರ್ಥನೆನ ಎಂದಿನಂತೆ ಎಲ್ಲ ಶ್ಲೋಕಗಳನ್ನ ಹೇಳ್ಕೊಂಡು ಮಾಡಿದೆ. ನಾವು ಏಕಾದಶಿ ಇದ್ದಾಗ ರಾಯರಿಗೆ ಯಾವುದೇ ನೈವೇದ್ಯಗಳನ್ನ ಮಾಡಬಾರ್ದು, ಜೊತೆಗೆ ಹೂಗಳನ್ನೂ ಕೂಡ ಮಡಿಸ್ಬಾರ್ದು. ರಾಯರಿಗೆ ಬರೀ ತುಳಸಿ ಮಡಿಸ್ಬೇಕು. ನಾನು ನಮ್ಮ ಮನೇಲಿ ದೇವ್ರ ಮನೆ ಒಳಗಡೆನೆ ರಾಯರನ್ನ ಇಟ್ಟಿರೋದ್ರಿಂದ ರಾಯರಿಗೆ ನಾನು ತುಳಸಿ ಮಡಿಸಿ ಬೇರೆ ದೇವ್ರಿಗೆಲ್ಲ ನಾನು ಹೂಗಳನ್ನ ಮಡಿಸಿ, ಹಾಗೆ ಮನೇಲಿ ಶ್ರೀನಿವಾಸ ದೇವ್ರಿಗೆ, ಶ್ರೀರಾಮ ಅವ್ರಿಗೆಲ್ಲರಿಗೂ ಸೇರಿದಂಗೆ ಮನೇಲಿ ಸಕ್ಕರೆ ನೀರು ಇಟ್ಟು ನೈವೇದ್ಯ ಮಾಡಿದೆ ರಾಯರಿಗೆ ಬಿಟ್ಟು. ತುಂಬ ಚೆನ್ನಾಗಿ ಆಯಿತು. ತಡವಾಗಿದ್ರೂ ಪೂಜೆ ಎಲ್ಲ ಚೆನ್ನಾಗಾಯಿತು. ಜೊತೆಗೆ ರಾಯರು ಆಶೀರ್ವಾದ ಮಾಡಿದ್ರು. ಆ ಆಶೀರ್ವಾದ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಇವತ್ತು ಅದನ್ನು ಎಷ್ಟು ಬಾರಿ ನೋಡಿದ್ನೋ, ಫ್ರೀ ಇದ್ದಾಗೆಲ್ಲ ರಾಯರು ಕೊಟ್ಟಿರೋ ಆಶೀರ್ವಾದದ ವಿಡಿಯೋನ ನೋಡ್ತೀನಿ, ನೋಡಿದೆ. ಹಾಗೆ ನಿಮಗೆ ಕೂಡ ತೋರಿಸ್ಬೇಕು ಅಂತ ಈ ಕ್ಲಿಪ್ಪಿಂಗ್ಸ್ನ ಹಾಕ್ತಾ ಇದ್ದೀನಿ. ಇವತ್ತು ನನಗೆ ರಾಯರಿಗೆ ಸ್ವಲ್ಪ ಜಗಳ ಆಯಿತು. ಅದೇನು ಅಂತ ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. ರಾಯರ ಆಶೀರ್ವಾದ ಎಲ್ಲ ತಗೊಂಡು ನಮಸ್ಕಾರ ಮಾಡಿ ಆರತಿ ಮಾಡಿರಲಿಲ್ಲ ರಾಯರ ಆಶೀರ್ವಾದಕ್ಕೂ ಮುಂಚೆ. ಏನು ಮಾಡಿದೆ ಮತ್ತೆ, ನನಗೆ ಹಾಗೆ ರಾಯರನ್ನ ನೋಡೋದಕ್ಕೆ ಇಷ್ಟ ಆಗಲ್ಲ. ಅವರು ಒಂದು ಆಶೀರ್ವಾದ ಕೊಟ್ಟರೆ ಮತ್ತೆ ಹೂವು ಇಲ್ಲ ತುಳಸಿ ಇಡಬೇಕು. ತುಳಸಿ ಇಡೋಕೆ ಹೋಗ್ತಿದ್ದೀನಿ, ನಿಲ್ತಾನೇ ಇಲ್ಲ. ನಾನು ಇಟ್ಟಿದ್ದ ತುಳಸಿ ಎಲ್ಲ ಮತ್ತೆ ಮತ್ತೆ ಬೀಳ್ತಿದೆ. ಇದು ಯಾಕೆ ಹಿಂಗಾಗ್ತಿದೆ? ನಾನು ಎಷ್ಟು ಸಲ ಇಡೋಕೆ ಹೋದ್ರೂ ತುಳಸಿ ಕೆಳಗಡೆನೆ ಬೀಳ್ತಿತ್ತು. ತುಳಸಿ ಬೀಳೋದ್ರ ಜೊತೆಗೆ ರಾಯರು ಕೂಡ ಹಿಂದೆ ಪರಿಮಳ ಗ್ರಂಥ ಇಟ್ಟಿದ್ದೀನಿ, ಅಲ್ಲಿಗೆ ಸ್ವಲ್ಪ ಬಿದ್ದಂಗೆ ಆಗೋಯ್ತು. ಅಯ್ಯೋ ಇದು ಯಾಕಪ್ಪ ಹಿಂಗೆ ಆಗ್ತಿದೆ ಅಂತ ಹೇಳಿ ನಿಲ್ಲಿಸಿ ರಾಯರನ್ನ ಸಾರಿ ಕೇಳಿ, ಏನೋ ಕೈ ತಗಲಿ ಹಂಗಾಗೋಯ್ತು ಅಂತ ಹೇಳ್ಕೊಂಡು ಮತ್ತೆ ತುಳಸಿ ಇಟ್ಟು ರಾಯರಿಗೆ ಆರತಿ ಕೂಡ ಮಾಡಿದೆ. ಆರತಿ ಎಲ್ಲ ಆದಮೇಲೆ ನಾನು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಸಲ್ಲಿಸಿ ರಾಯರಿಗೆ, ಆಯ್ತಪ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿ, ಉಪವಾಸ ಮಾಡೋದಕ್ಕೆ ನನ್ನಲ್ಲಿ ಶಕ್ತಿ ತುಂಬು, ನಮ್ಮ ಪಿತೃಗಳಿಗೆ ಮೋಕ್ಷ ಅನ್ನೋದನ್ನು ಕೊಡಬೇಕು ನೀವು ರಾಯಪ್ಪ ಅಂತ ಹೇಳಿಬಿಟ್ಟು ಹೊರಟೆ.
ಹೋದೊಂದು ಸ್ವಲ್ಪ ಹೊತ್ತಿಗೆ ಮನೆ ಹತ್ರ ಕಾಗೆಗಳು ಬಂದು, ನಾನು ಫಸ್ಟು ಒಂದು ಬಂದು ಕೂಗ್ತಿದೆ ಅಂತ ಹೇಳಿ ಬಿಸ್ಕೆಟ್ ಎತ್ಕೊಂಡು ಹೋದೆ ಹಾಕೋಣ ಅಂತ. ನೋಡಿದ್ರೆ ಅದಕ್ಕೆ ಆಪೋಸಿಟ್ ಆಗಿ ಇನ್ನೊಂದೆರಡು ಕಾಗೆಗಳು ಕೂತಿತ್ತು. ನೋಡಿ ತುಂಬ ಖುಷಿ ಆಯಿತು. ಏನು ನಾನು ಹಳೇ ವಿಡಿಯೋದಲ್ಲೂ ಹೇಳಿದ್ದೀನಿ, ಮೊನ್ನೆ ಮೊನ್ನೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೀನಿ, ಏನೋ ಗೊತ್ತಿಲ್ಲ ನನಗೂ ಕಾಗೆಗೂ ಏನು ಸಂಬಂಧ ಇದೆ ಅಂತ ಇದುವರೆಗೂ ಅರ್ಥ ಆಗಿಲ್ಲ. ಆದರೆ ಕಾಗೆಗಳು ಮಾತ್ರ ಪ್ರತಿನಿತ್ಯ ಬರುತ್ತೆ. ಒಂದೊಂದು ಸಲ 9 ಗಂಟೆಗೆ ಬಂದರೆ ಒಂದೊಂದು ಸಲ 6:30ಗೆ ಬರುತ್ತೆ. ಇವತ್ತು ಕೂಡ ಬೇಗನೆ ಬಂದಿತ್ತು. ಬಿಸ್ಕೆಟ್ ಹಾಕ್ತೆ, ನಾವು ಅಲ್ಲೇ ನಿಂತ್ಕೊಂಡ್ರೆ ಅದು ಹತ್ತಿರ ಬರೋದಕ್ಕೆ ಗಾಬರಿ ಆಗುತ್ತೇನೋ ಅಂತ ಹೇಳಿ ಬಿಸ್ಕೆಟ್ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಕಾಗೆಗೂ ಒಂದು ಏನೋ ಶನಿ ದೇವರು ಅಥವಾ ಅವರು ಪಿತೃದೇವತೆಗಳು ಏನೇ ಆಗಿರಲಿ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದೆ. ಆ ಕ್ಲಿಪ್ಪಿಂಗ್ಸ್ ಕೂಡ ನಾನು ಇದರಲ್ಲಿ ಹಾಕ್ತೀನಿ. ತುಂಬ ಸಂತೋಷ ಆಯಿತು ಬೆಳಗ್ಗೆನೇ ಕಾಗೆ ಮನೆ ಹತ್ರ ಬಂದಿದ್ದು. ತುಂಬ ಜನ ಹೇಳ್ತಾರೆ ಕಾಗೆಗಳು ಶುಭ ಶಕುನಗಳನ್ನು ಕೂಡ ತೋರಿಸುತ್ತೆ, ಹಾಗೆ ನಮಗೆ ಬರ ಅನಾಹುತಗಳು ಜೀವನದಲ್ಲಿ ಆಪತ್ತುಗಳನ್ನು ಕೂಡ ಸೂಚನೆ ಕೊಡುತ್ತೆ ಅಂತ. ಏನೋ ಇವತ್ತಿನ ದಿನದವರೆಗೂ ನನಗೆ ಒಳ್ಳೆಯದೇ ಆಗಿದೆ. ರಾಯರು ನನ್ನ ಜೀವನಕ್ಕೆ ಬಂದಮೇಲೆ ತುಂಬ ಕಮ್ಮಿ ನಾನು ದುಃಖ ಪಟ್ಟಿರೋದು. ಆದರೆ ಇವತ್ತು ಯಾವುದೋ ಬೇರೆ ಕಾರಣಕ್ಕೆ ಸಮಾಜದಲ್ಲಿ ನನಗೆ ಇಷ್ಟ ಆಗದೆ ಇರೋ ರೀತಿ ಘಟನೆಗಳು ನಡೀತಿದ್ದೆ. ಇದನ್ನೆಲ್ಲ ಯಾವ ರೀತಿ ಸ್ಟಾಪ್ ಮಾಡೋದು ನನಗಂತೂ ತಿಳಿತಿರ್ಲಿಲ್ಲ. ಆ ಕಾರಣಕ್ಕೆ ಅತ್ತೆ ಎಲ್ಲೋ ಒಂದೊಂದು ದಿನ ಅಷ್ಟೇ ನನಗೆ ಬೇಸರ ಆಗೋದು. ರಾಯರಂತೂ ತುಂಬ ಸಂತೋಷವಾಗಿ ಇಟ್ಕೊಂಡಿದ್ದಾರೆ ನೆಮ್ಮದಿಯಾಗಿ ನನ್ನನ್ನು. ಎಷ್ಟು ಬಾರಿ ನಾನು ಇದನ್ನು ಹೇಳಿದ್ರೂ ಸಾಲದು, ಅವರಿಂದ ನನಗೆ ನೆಮ್ಮದಿಯಾದ ಜೀವನ ಸಿಕ್ಕಿದೆ ರಾಯರಿಂದ. ಜೊತೆಗೆ ಏನೇ ನನಗೆ ತಿಳಿದೇ ಇದ್ರೂ ಅದನ್ನು ಎಳೆ ಮಕ್ಕಳುಗಳಿಗೆ ಯಾವ ರೀತಿ ತಂದೆ ತಾಯಿಗಳು ತಿಳಿಸ್ತಾರೋ ಆ ರೀತಿಯೇ ರಾಯರು ನನಗೆ ತಿಳಿಸಿ ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ. ಎಷ್ಟು ಜನಕ್ಕೆ ಈ ರೀತಿ ಪುಣ್ಯ ಸಿಗುತ್ತೋ ಏನೋ ಗೊತ್ತಿಲ್ಲ ನನಗೆ, ಆದರೆ ನಾನಂತೂ ಪುಣ್ಯ ಮಾಡಿದ್ದೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾರೆಲ್ಲ ರಾಯರನ್ನ ನೀವೇ ನಮಗೆಲ್ಲವೂ ತಂದೆ ತಾಯಿ ಬಂಧು ಬಳಗ ಅಂತ ಹೇಳಿ ನಂಬಿ ಪೂಜಿಸೋದಕ್ಕೆ ಶುರು ಮಾಡ್ತಾರೋ ಎಲ್ಲರೂ ಕೂಡ ರಾಯರಿಗೆ ಮಕ್ಕಳಾಗ್ಬಿಡ್ತಾರೆ. ನಾವು ಪ್ರತಿ ಸಲ ನಾನು ರಾಯರಿಗೆ ಹೇಳೋದು, ಅಷ್ಟು ಮಕ್ಕಳಲ್ಲಿ ನಾನು ವಿಶೇಷವಾದ ಮಗಳಾಗಬೇಕಪ್ಪ ನಿನಗೆ ಅಂತ ಪ್ರತಿ ಬಾರಿ ಕೇಳ್ಕೊಳ್ತೀನಿ. ಆ ಶ್ರದ್ಧೆ, ಆ ಭಕ್ತಿ, ಆ ಗುಣಗಳನ್ನ ನನ್ನಲ್ಲಿ ನೀವು ತುಂಬಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾವು ಹೇಗೆ ಅವ್ರ ಮುಂದೆ ಇರ್ತೀವಿ ಆ ರೀತಿ ರಾಯರು ನಮಗೆ ಆಶೀರ್ವಾದ ಮಾಡ್ತಾರೆ. ನಾನು ಹೇಗೆ ಅಂದರೆ ಯಾವುದಾದ್ರೂ ಒಂದು ತಪ್ಪನ್ನ ರಾಯಪ್ಪ ನಾನು ಈ ಥರ ಮಾಡಲ್ಲ ಅಂತ ರಾಯರ ಮುಂದೆ ಕೂತು ಏನಾದರೂ ಒಂದು ನಾನು ಹೇಳಿದ್ರೆ ಅದನ್ನು ಯಾವುದೇ ಕಾರಣಕ್ಕೆ ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗಲ್ಲ. ನನಗೆ ಪ್ರತಿ ಕ್ಷಣ ಭಯ ಅನ್ನೋದಿರುತ್ತೆ, ರಾಯಪ್ಪ ನೋಡ್ತಿರ್ತಾರೆ. ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನಿಂದ ಏನಾದರೂ ಒಂದು ತಪ್ಪಾದರೆ ರಾಯರು ಅವತ್ತು ಖಂಡಿತ ನನಗೆ ಆಶೀರ್ವಾದ ಮಾಡಲ್ಲ. ನನಗೆ ಎಲ್ಲದಕ್ಕಿಂತ ಹೆಚ್ಚು ರಾಯರ ಆಶೀರ್ವಾದ ಮುಖ್ಯ. ಅವ್ರದ್ದೊಂದು ಆಶೀರ್ವಾದ ನನಗೆ ಶಕ್ತಿ ಇದ್ದಂಗೆ. ಆ ಕಾರಣಕ್ಕೆ ಪ್ರತಿ ಬಾರಿ ನಾನು ಯೋಚನೆ ಮಾಡ್ತೀನಿ, ಏನಾದರೂ ಒಂದು ತಪ್ಪು ನಾನು ಮಾಡೋದಕ್ಕೂ ಮುಂಚೆ ಅಪ್ಪಿತಪ್ಪಿ ತಪ್ಪಾದರೂ ಕೂಡ ನಾನು ತುಂಬ ರಾಯರ ಮುಂದೆ ಕೂತು ಗೋಳಾಡ್ಬಿಡ್ತೀನಿ, ನನ್ನನ್ನು ಕ್ಷಮಿಸ್ಬಿಡಪ್ಪ ಅಂತ. ಆವಾಗಲೇ ರಾಯರು ನನಗೆ ಆಶೀರ್ವಾದ ಮಾಡೋದು. ನನ್ನಿಂದ ತಿಳಿದು ತಪ್ಪು ಮಾಡಿದರೆ ರಾಯರು ಕ್ಷಮಿಸಲ್ಲ.
ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಶುದ್ಧ ಮನಸ್ಸಿಂದ ರಾಯರು ನಮ್ಮನ್ನ ಗಮನಿಸ್ತಿರ್ತಾರೆ, ರಾಯರು ನಮ್ಮನ್ನ ನೋಡ್ತಿರ್ತಾರೆ. ನಾವು ರಾಯರಿಗೆ ಬೇಸರ ಪಡಿಸ್ದೇ ಇರೋ ಹಾಗೆ ಬದುಕಬೇಕು ಅನ್ನೋ ಭಾವನೆಯಿಂದ ಬದುಕಿದಾಗ ಖಂಡಿತ ರಾಯರು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆದು ಮಧ್ಯಾಹ್ನ ಬಂದೆ. ನಾನು ಆವಾಗಲೇ ಹೇಳ್ದಾಗೆ ನನ್ನ ಕೈಲಿ ಯಾವುದನ್ನು ಸರಿ ಮಾಡೋದಕ್ಕೆ ಆಗಲ್ಲ. ತುಂಬ ಮನಸ್ಸಿಗೆ ಬೇಸರ ಆಗಂತಹ ಘಟನೆಗಳು ಸಮಾಜದಲ್ಲಿ ನಡೀತಿದ್ದೆ. ಯಾಕೆ ಈ ಥರ ಎಲ್ಲ ನಡೀತಿದೆ ರಾಯಪ್ಪ, ಇದನ್ನೆಲ್ಲ ಯಾವಾಗ ನೀವು ನಿಲ್ಲಿಸ್ತೀರಾ, ಇದೆಲ್ಲ ಸ್ಟಾಪ್ ಆಗಬೇಕು ಅಂತ ಹೇಳಿ ಸ್ವಲ್ಪ ದುಃಖ ಪಟ್ಕೊಂಡು ನಾನು ಅಳೋದಕ್ಕೆ ಶುರು ಮಾಡಿದೆ. ಯಾಕೆ ನಾವು ನಿಮ್ಮನ್ನ ದೇವರು ಅಂತ ಪೂಜಿಸೋದು, ನೀವು ಇದನ್ನೆಲ್ಲ ನೋಡಿಕೊಂಡು ಹೇಗೆ ಸುಮ್ಮನೆ ಕೂತಿರ್ತೀರಾ ಅಂತ ಹೇಳಿ. ಆಗ ನಿಜವಾಗ್ಲೂ ತುಂಬ ಖುಷಿ ಪಟ್ಬಿಟ್ಟೆ ನಾನು. ಶ್ರೀರಾಮಚಂದ್ರ ಅವರು ಆಶೀರ್ವಾದ ಮಾಡಿದ್ರು. ನಾನು ನಿಜ ಏನು ಮಾತಾಡಿದೆ ಅನ್ನೋದನ್ನು ಅನ್ಮ್ಯೂಟ್ ಮಾಡ್ತೀನಿ, ನೀವು ಕೇಳಿಸ್ಕೋಬಹುದು.
ಒಳ್ಳೇದು ಮಾಡಬೇಕು ರಾಯಪ್ಪ, ಪ್ರಪಂಚದಲ್ಲಿ ಎಲ್ಲವೂ ಒಳ್ಳೇದು ಮಾಡಿ ನ್ಯಾಯ ನೀತಿ ಸತ್ಯ ಧರ್ಮ ಅನ್ನೋದು ತಲೆ ಎತ್ತಿ ನಿಲ್ಲಬೇಕು ರಾಯಪ್ಪ. ಅನ್ಯಾಯಗಳು ನಡಿಬಾರ್ದು. ಯಾಕೆ ನಿಮ್ಮನ್ನೆಲ್ಲ ದೇವರು ಅಂತ ಮನುಷ್ಯರು ಪೂಜಿಸ್ತಾರೆ? ಯಾವುದೇ ಒಂದು ವಿಚಾರ ತಗೋ, ದೊಡ್ಡ ವ್ಯಕ್ತಿಗಳಿಗೆ ದೊಡ್ಡವ್ರಿಗೆ ಸಹಾಯ ಮಾಡೋದು ಇವೆಲ್ಲನೂ ನೋಡ್ತಾ ನೀವು ಹೇಗೆ ಕಣ್ಮುಚ್ಕೊಂಡು ಕುತ್ಕೊಳ್ತೀರ ಮತ್ತು ನೀವು ಯಾಕೆ ದೇವರಾಗಿದ್ದೀರಾ? ಎಲ್ಲನೂ ಸರಿಪಡಿಸ್ಬೇಕು ಅಂತಲೇ ತಾನೇ ದೇವರು ಅಂತ ನಾವು ನಂಬೋದು. ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ. Thank you.
ನಾನು ಮೊದಲಿಂದನೂ ಇದೇ ರೀತಿ ತುಂಬ ಸಂತೋಷ ಆಯಿತಾ ರಾಯರಿಂದ ಹೋಗ್ಬಿಟ್ಟು ನನ್ನ ಮುದ್ದು ಪೆದ್ದು ರಾಯಪ್ಪ ಅಂತ ಹೇಳಿ ಹಾಡು ಹೇಳ್ಕೊಂಡು ತುಂಬ ಆ ಸಂತೋಷ ನನಗೇನಾಗಿದೆ ಅಷ್ಟೂ ರಾಯರ ಮುಂದೆ ಕೂತು ಎಕ್ಸ್ಪ್ರೆಸ್ ಮಾಡಿ ರಾಯರಿಗೆ thanks ಹೇಳಿ ಬರ್ತೀನಿ. ಅದೇ ರೀತಿ ನನಗೇನಾದರೂ ಬೇಜಾರಾದರೆ ಇದಕ್ಕಿಂತ ಹೆಚ್ಚಾಗಿ ಅತ್ತಿದ್ದೀನಿ ವಿಡಿಯೋದಲ್ಲಿ, ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನನಗೆ ಏನಾದರೂ ಸರಿ ರಾಯರು ಸರಿಪಡಿಸ್ಕೊಡ್ತಾರೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಲ್ವಾ, ಯಾಕೆ ಈ ಥರ ಎಲ್ಲ ನಡೀತಿದೆ, ನೀವೇನು ಮಾಡ್ತಿದ್ದೀರಾ, ನೀವು ಇದನ್ನು ಸರಿ ಮಾಡಬೇಕು ಅನ್ನೋದನ್ನು ನನಗೆ ಆ ಕ್ಷಣ ಅಳು ಬಂತು, ಆ ರೀತಿ ಹೇಳ್ಕೊಂಡೆ. ಅದಕ್ಕೆ ತಕ್ಕಾಗಿ ಶ್ರೀರಾಮಚಂದ್ರ ನಾನಿದ್ದೀನಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ಎಷ್ಟು ಸಂತೋಷ ಆಯಿತು ಆ ಕ್ಷಣ ಅಂದರೆ ತುಂಬಾ ನನಗೆ ನಾನೇನು ದುಃಖ ಪಡ್ತಿದ್ದೆ ಎಲ್ಲ ಕಂಪ್ಲೀಟಾಗಿ ಸ್ಟಾಪ್ ಆಗೋಯ್ತು. ಸರಿ ರಾಯಪ್ಪ, ದೇವರ ಆಶೀರ್ವಾದ ಮಾಡಿದ್ದಾರೆ, ಎಲ್ಲ ಸರಿಯಾಗುತ್ತೆ ಅಂತ ನಾನು ನಂಬ್ತೀನಿ ಅಂತ ಹೇಳಿ ನನ್ನ ಪೂಜೆನ ಕಂಟಿನ್ಯೂ ಮಾಡಿದೆ. ಬೆಳಗ್ಗಿನ ಜಾವ 5 ಗಂಟೆಯಲ್ಲಿ ನಾನು ಮಡಿಸಿರೋಂಥ ಹೂವು ಶ್ರೀರಾಮಚಂದ್ರ 12:30ಲಿ, ಅಲ್ಲಿ ಟೈಮಿಂಗ್ಸ್ ಕೂಡ ಬರುತ್ತೆ, ನೀವು ನೋಡ್ಬೋದು. ಇವತ್ತೊಂದು ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಬೆಳಿಗ್ಗೆ ರಾಯರ ಆಶೀರ್ವಾದ ಮಾಡಿದ್ರು, ಮಧ್ಯಾಹ್ನ ಏನೋ ಹೇಳ್ಕೊಂಡಾಗ ಶ್ರೀರಾಮಚಂದ್ರ ಆಶೀರ್ವಾದ ಮಾಡಿದ್ರು. ಇನ್ನೇನು ಬೇಕು ನನಗೆ ಅಂತ ಅನ್ನಿಸ್ತು. ನಾವು ಮುಗ್ಧ ಮನಸ್ಸಿಂದ ಭಗವಂತನ ಮುಂದೆ ಕೂತಾಗ ಖಂಡಿತ ಭಗವಂತ ನಮಗೆ ಸ್ಪಂದಿಸ್ತಾರೆ. ನನ್ಗೆ ಎಷ್ಟೋ ಬಾರಿ ಈ ಥರ ಅನುಭವ ಆಗಿದೆ. ನಾನು ಯಾವಾಗ ದೇವ್ರ ಮನೆಗೆ ಬಂದರೂ ರಾಯರು ಹಾಗೆ ಅಂತೂ ಕಳಿಸಲ್ಲ, ಜೊತೆಗೆ ನಾನು ದುಃಖ ಪಟ್ಟಾಗ ಸಮಾಧಾನ ಪಡಿಸ್ತಾರೆ, ಸಂತೋಷ ಪಟ್ಟಾಗ ಸುಮ್ಮನೆ ನಿಜ ನಾನು ಅನ್ಕೊತೀನಿ, ನನ್ನನ್ನು ನೋಡಿ ರಾಯರು ನಕ್ಕಿರೋಷ್ಟು ಬೇರೆ ಯಾರನ್ನೂ ನೋಡಿ ನಕ್ಕಿರಲ್ವೇನೋ ಅಂತ. ಹೆಂಗೆ ಆಡ್ತಿರ್ತೀನಿ ಅಂದರೆ ನಾನು ರಾಯರಿಗೆ ತುಂಬ ಬಾರಿ ಕೋಪ ಬರಿಸ್ತೀನಿ, ತಪ್ಪುಗಳನ್ನ ಮಾಡ್ತಿರ್ತೀನಿ. ಆದರೆ ರಾಯರು ತುಂಬ ಒಳ್ಳೆಯವರು, ನಮ್ಮ ಮನಸ್ಸನ್ನ ನೋಡ್ತಾರೆ. ನಾವು ಏನೋ ತಂದು ಕೊಡ್ತೀವಿ, ಹೂ ಮಡಿಸ್ತೋ ಆ ಥರ ಎಲ್ಲ ನೋಡಲ್ಲ ರಾಯರು, ನಮ್ಮ ಮನಸ್ಸನ್ನ ನೋಡ್ತಾರೆ. ನಮ್ಮ ಮನಸ್ಸನ್ನ ನೋಡಿ ಅವ್ರಿಗಿಷ್ಟ ಆದಾಗ ಆಶೀರ್ವಾದ ಮಾಡ್ತಾರೆ. ರಾಯರು ತುಂಬ ಒಳ್ಳೆಯವರು. ನಾನಿವತ್ತು ನಿರ್ಜಲವಾಗಿ ಏಕಾದಶಿ ವ್ರತಾಚರಣೆಯನ್ನು ಮಾಡ್ತಿದ್ದೀನಿ. ನಮ್ಮ ಪಿತೃಗಳಿಗೆ ಮೋಕ್ಷ ಸಿಗಲಿ, ಅವರ ಆಶೀರ್ವಾದ ಇನ್ನೂ ಹೆಚ್ಚು ನಮ್ಮ ಮೇಲೆ ಬಿದ್ದು ನಮ್ಮ ಜೀವನ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ ರಾಯರ ಹತ್ರ ಶಕ್ತಿ ಕೊಡಬೇಕು ಅಂತ ಬೇಡ್ಕೊಂಡಿದ್ದೆ. ಅದೇ ರೀತಿ ರಾಯರು ನನ್ನ ದೇಹದಲ್ಲಿ ಶಕ್ತಿ ತುಂಬಿದ್ದಾರೆ ಅಂತ ಅನಿಸುತ್ತೆ. ಇವಾಗ ಸಮಯ ಬಂದು 2:40 ಆಗ್ತಿದೆ. ನನಗೆ ಬೆಳಗ್ಗೆಯಿಂದ ಎಲ್ಲೂ ಕೂಡ ಸುಸ್ತು ಅಂತ ಅನ್ನಿಸ್ತಿಲ್ಲ. ಈ ವಿಡಿಯೋ ಮಾಡೋಕ್ಕೂ ಮುಂಚೆ ನಾನೊಂದು ಕಮೆಂಟ್ಗೆ ಉತ್ತರ ಕೊಟ್ಟು ಬಂದೆ. ಏನು ಆ ಕಮೆಂಟ್ ಅಂದರೆ, ನಾವು ಇವತ್ತು ಪಾತ್ರೆ ವಾಶ್ ಮಾಡಬಾರ್ದಾ ಅಂತ. ತಪ್ಪು, ಪ್ರತಿಯೊಂದು ಕೆಲಸನೂ ನಾವು ಮಾಡಬೇಕು. ಉಪವಾಸದಲ್ಲಿ ಇರ್ತೀವಿ ಅಂತ ಅಂದ್ಬಿಟ್ಟು ಮನೇಲಿ ಯಾವುದೇ ಕೆಲಸಗಳನ್ನ ಮಾಡದೇ ಇರೋದು ಆ ಥರ ಎಲ್ಲ ಮಾಡಬಾರ್ದು. ಎಂದಿನಂತೆ ನಮ್ಮ ಕೆಲಸಗಳು ಏನಿರುತ್ತೆ ಅದನ್ನು ನಾವು ಮಾಡಲೇಬೇಕು. ಆಗಲೇ ರಾಯರು ನಮ್ಮನ್ನ ಮೆಚ್ಚೋದು. ಉಪವಾಸ ಇರ್ತೀವಿ ಅಂದ್ಬಿಟ್ಟು ನಾವು ಯಾವ ಕೆಲಸನೂ ಮಾಡದೇ ಇರಬಾರ್ದು. ನಾನು ಕೂಡ ಬೆಳಗ್ಗೆಯಿಂದ ನಂದು ಏನೆಲ್ಲ ಕೆಲಸಗಳಿತ್ತು, ಬೆಳಗಿನ ಜಾವದಿಂದ ಹಿಡಿದು ಮಧ್ಯಾಹ್ನ ರಾಯರ ಮುಂದೆ ಬಂದು ಸೇವೆ ಎಲ್ಲ ಸಲ್ಲಿಸೋವರೆಗೂ ಪ್ರತಿಯೊಂದು ಕೆಲಸನೂ ಮಾಡಿದೆ. ಇವತ್ತು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸಗಳು ಸ್ವಲ್ಪ ಕಮ್ಮಿ, ಯಾಕಂದರೆ ಉಪವಾಸದಲ್ಲಿ ಇರ್ತೀವಲ್ಲ ಆ ಕಾರಣಕ್ಕೆ. ಅದನ್ನು ಬಿಟ್ಟು ಇನ್ನೆಲ್ಲ ಕೆಲಸಗಳನ್ನು ಮನೇಲಿ ಮಾಡಿದೆ. ಮತ್ತು ಇವಾಗ ಫ್ರೀಯಾಗಿದ್ದೆ, ವಿಡಿಯೋ ಮಾಡೋಣ ಅಂತ ಹೇಳಿ ರಾಯರ ಮುಂದೆ ಕೂತು ವಿಡಿಯೋ ಮಾಡ್ತಿದ್ದೀನಿ. ಬಟ್ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ರಾಯಪ್ಪ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.